Malleshwaram circle ಅಂದ ತಕ್ಷಣ ನಮಗೆ ನೆನಪಾಗೋದು sarkal maramma ದೇವಸ್ಥಾನ. sarkal maramma ದೇವಸ್ಥಾನಕ್ಕೆ ಕೈ ಮುಗಿದೆ ಮಲ್ಲೇಶ್ವರಂ ಇನ್ಕಂಪ್ಲೀಟ್ ಆಯಿತಾ. ಇಲ್ಲಿ ಅಷ್ಟು ಪವಾಡ ಸದೃಶ್ಯ ದೃಶ್ಯಗಳನ್ನ ನಾವಿಲ್ಲಿ ನೋಡ್ಬೋದು. ಅಷ್ಟು ಅದ್ಭುತವಾದ ದೇವಸ್ಥಾನ. ಮಾರಮ್ಮನ ಆಶೀರ್ವಾದ ತಗೊಂಡೆ ಇಲ್ಲಿನ ಎಪಿಸೋಡ್ನ ಶುರು ಮಾಡಬೇಕು, ಮುಗಿಸ್ಬೇಕು ಅನ್ನೋಷ್ಟು ನೆಮ್ಮದಿ, ಭಕ್ತಿ ಎಲ್ಲ ನನಗಿದೆ. ಮಾರಮ್ಮಂಗೊಂದು ನಮಸ್ಕಾರ ಮಾಡೋಣ, ಈ ದೇವಸ್ಥಾನದ ಮಹಿಮೆ ಏನು ಅಂತ ತಿಳ್ಕೊಳ್ಳೋಣ. ಮಲ್ಲೇಶ್ವರಮಲ್ಲಿ ಅಸಂಖ್ಯಾತ ದೇವಸ್ಥಾನಗಳಿದಾವೆ ಅಂತ ಹೇಳ್ದೆ. ಸರ್ಕಲ್ ಮಾರಮ್ಮನ ಆಶೀರ್ವಾದ ತಗೊಂಡಿಲ್ಲ ಅಂದರೆ ನಮ್ಮ ಎಪಿಸೋಡು ಇನ್ಕಂಪ್ಲೀಟ್. ಸೊ ಹಾಗಾಗಿ ನಾನು ಎಲ್ಲಿಗೆ ಬಂದಿದ್ದೀನಿ? sarkal maramma ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನೀವು ನಾನಿವತ್ತು ಬೇಕಂತಾನೆ ಸ್ವಲ್ಪ ಜನ ಕಡಿಮೆ ಇರೋ ಟೈಮಲ್ಲಿ ಬಂದಿದ್ದೀನಿ. ಯಾಕಂದರೆ ಇಲ್ಲಿ ಕಾಲಿಡೋಕ್ಕೆಲ್ಲ ಒಂದು ಪಿನ್, ಗುಂಡು ಪಿನ್ ಹಾಕಿದ್ರೂ ನೆಲಕ್ಕೆ ಟಚ್ ಆಗಲ್ಲ, ಅಷ್ಟು ಜನ ಸಾಗರ ಇರುತ್ತೆ, ಅಷ್ಟು ಇಲ್ಲಿ ಲೈನ್ ಕೂಡ ಇರುತ್ತೆ. ಅಂದರೆ ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ಈ ಸರ್ಕಲ್ದು ಆ ತುದಿವರೆಗೂ ಲೈನ್ ನಾನು ನೋಡಿದ್ದೀನಿ. ಅಂದರೆ ಅಷ್ಟು ಮಹಿಮೆ ಇರುವಂತಹ ಒಂದು ದೇವಸ್ಥಾನ. ಸೊ ಈ ದೇವಸ್ಥಾನಕ್ಕೆ ಬಂದು ಮಾರಮ್ಮನದಿಂದ ಆಶೀರ್ವಾದನ ಪಡ್ಕೊಂಡು ಈ ದೇವಸ್ಥಾನದ ಮಹಿಮೆ ಏನು, ಮಾರಮ್ಮನ ಮಹಿಮೆ ಏನು, ಇದನ್ನೆಲ್ಲ ಇಲ್ಲಿನ ಪುರೋಹಿತರಾದಂಥ, ಮುಖ್ಯ ಪುರೋಹಿತರಾದಂಥ ರಾಮಮೂರ್ತಿಯವ್ರನ್ನ ಮಾತಾಡ್ಸೋಣ ಬನ್ನಿ. sarkal maramma ದೇವಸ್ಥಾನ ಇಲ್ಲಿನ ಮಹಿಮೆ, ಇದರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ನನ್ನ ಜೊತೆ ಇವಾಗ ಪ್ರಧಾನ ಅರ್ಚಕರು ರಾಮಮೂರ್ತಿಯವರು ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅದ್ರ ಜೊತೆಗೆ ನಾನಿಲ್ಲಿ ಸಿನಿ ಸಿಕ್ಕಾಪಟ್ಟೆ ಜನ ಸಿನಿಮಾದವರು ಇಲ್ಲಿಗೆ ಬರ್ತಾರೆ, ಸಿನಿಮಾ ಮುಹೂರ್ತಗಳು ಆಗುತ್ತೆ ಆ್ಯಂಡ್ ಶೂಟಿಂಗ್ಗಳಾಗುತ್ತೆ. ಈ ದೇವರ ಆಶೀರ್ವಾದ ಪಡ್ಕೊಂಡು ಎಷ್ಟೊಂದು ಜನ ಕೆಲಸನ ಶುರು ಮಾಡೋದು ಇದೆ. ಸೊ ಎಲ್ಲದ್ರ ಬಗ್ಗೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸೊ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಓಕೆ, sarkal maramma ದೇವಸ್ಥಾನದ ಒಂದು ಮಹಿಮೆ ಬಗ್ಗೆ ಹೇಳಿ ಗುರುಗಳ.
sarkal maramma ದೇವಸ್ಥಾನ ಅನ್ನೋದು ಒಂದು ಚಕ್ ಚಿಕ್ಕ ಗುಡಿಯಾಗಿ ನಿರ್ಮಾಣ ಆಗಿದ್ದಿದ್ದು.
ಹ್ಞೂ.
ಇದನ್ನು ನರಸಯ್ಯ ಅಂತೇಳಿ ಅವರು ಸ್ಥಾಪನೆ ಮಾಡಿದ್ರು ದೇವಸ್ಥಾನನ. ಸಾವಿರದ ಒಂಬೈನೂರ ಎಂಬತ್ತು ಎಪ್ಪತ್ತೆರಡರಲ್ಲಿ ಅವರು ದೇವಸ್ಥಾನನ ಕಟ್ಟಿ ಜೀರ್ಣೋದ್ಧಾರ ಮಾಡಿ ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ವಿಶೇಷ ಅಂದರೆ ನಿಂಬೆ ಹಣ್ಣಿನ ದೀಪ ಹಚ್ಚೋದು, ಮದುವೆ ಆಗದಿರೋರು, ಮದುವೆ ಮತ್ತು ಮಕ್ಳಿಗಾಗಿರೋರು, ವಿದ್ಯಾಭ್ಯಾಸಕ್ಕೆ ಪ್ರತಿಯೊಂದಕ್ಕೂ ಇಲ್ಲಿ ನಿಂಬೆಹಣ್ಣಿನ ದೀಪ ವಿಶೇಷ ಪೂಜೆ. ಆಮೇಲೆ ರಾಹುಕಾಲದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಪ್ರತಿ ರಾಹುಕಾಲ ಮಂಗಳವಾರ, ಶುಕ್ರವಾರ, ಭಾನುವಾರ ರಾಹುಕಾಲದಲ್ಲಿ ವಿಶೇಷ ಪೂಜೆ, ನಿಂಬೆಹಣ್ಣಿನ ದೀಪ ಜಾಸ್ತಿ ಹಚ್ಚೋದು.
ಓ, ಅಮ್ಮನವ್ರಿಗೆ ರಾಹುಕಾಲದಲ್ಲಿ ಮಂಗಳಾರತಿ ಆಗುತ್ತಾ? ಓಕೆ, ಹಾಂ.
ಮತ್ತು ವಾಹನ ಪೂಜೆಗಳು ಜಾಸ್ತಿ ಇರುತ್ತೆ.
ಹ್ಞೂ,
ಇಲ್ಲಿ ಆರ್ ಟಿ ಒ ಇರೋದ್ರಿಂದ ಇಲ್ಲಿ ಬಂದಿರೋ ಗಾಡಿ ಯಾವುದನ್ನು ಇಲ್ಲಿ ಬಂದು ಪೂಜೆ ಮಾಡಿಸ್ತೀರ ಹೋಗೋದು, ಮುಂದಕ್ಕೆ ಹೋಗೋಲ್ಲ.
ಮುಂದಕ್ಕೆ ಹೋಗಲ್ಲ. ಹಾಂ
ಪ್ರತಿ ವಾಹನನೂ ಇಲ್ಲಿ ಪೂಜೆ ಮಾಡ್ತಾರೆ ಬಂದು.
ಹಾಂ
ಇದೆಲ್ಲ ಇದು ಮಾಡಿ ಸ ಇವಾಗ ಅವ್ರು ನರಸಯ್ಯವರು ಕಾಲವಾದ್ಮೇಲೆ ಶ್ರೀನಿವಾಸ ಅಂತೇಳಿ ಅವರ ಮಗ, ದೊಡ್ಡ ಮಗ, ಅವರು ಸಂಸ್ಥಾಪಕರಾಗಿ ಪೂಜೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅಭಿವೃದ್ಧಿ ಪಡಿಸಿದ್ದಾರೆ ಮುಂದಿದ್ದೆಲ್ಲ.
ಹಾಂ ಓಕೆ, ಇಲ್ಲಿ ಸಿನಿಮಾ ಶೂಟಿಂಗ್ಗಳು ತುಂಬಾ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ ನಾನು.
ಹೌದು, ಆಗುತ್ತೆ.
ಆ, ಯಾ ಎಷ್ಟು ಯಾರೆಲ್ಲ ಬಂದಿದ್ದಾರೆ ಇಲ್ಲಿವರೆಗೂ?
ಬರ್ತಾರೆ, ಶಿವರಾಜ್ ಕುಮಾರ್ ಬಂದಿದ್ದಾರೆ, ಯಶ ವಿಷ್ಣುವರ್ಧನ ಬಂದಿದ್ದಾರೆ. ಅವಾಗ ಜಗ್ಗೇಶು, ವಿಷ್ಣುವರ್ಧನು ಅವರೆಲ್ಲ ಬಂದೋಗಿದ್ದಾರೆ.
ಹಾ ಹಾ
ಆಮೇಲೆ ಶಿವರಾಜ್ ಕುಮಾರ್ದು ತವರಿನ ತಂಗಿ ಪಿಕ್ಚರ್ ಇಲ್ಲೇ ಒಂದು ಇದು ಮಾಡಿದ್ದಾರೆ, ಎರಡು ರೋಲ್ ಮಾಡಿದ್ದಾರೆ, ಇಲ್ಲೊಂದು ಹೊರ- ಒಳಗಡೆ ಒಂದು.
ಹ್ಮ್ ಹ್ಮ್
ಆಮೇಲೆ ಕೃಷ್ಣ ಲವ್ ಅದು ಅದು ಆ ಪಿಕ್ಚರ್ ಮಾಡಿದ್ರು, ಮದುವೆ ಆಗಿದ್ದು ಇಲ್ಲೇ ಅಂತೇಳಿ ಇದು ಮಾಡಿದ್ರು, ಅದೊಂದು ಮಾಡಿದ್ದಾರೆ.
ಕೃಷ್ಣನ್ ಲವ್ ಸ್ಟೋರಿ ದೊಡ್ಡ ಇದೇ ಮಾಡ್ಬಿಟ್ಟಿದ್ರಿ ಇಲ್ಲಿ ಮುಂದೆ. ಹೌದು. ಹಾ
ಆಮೇಲೆ ಈ ಪ್ರೇಮ್ ಒಂದು ಪಿಕ್ಚರು ಅವರು ಇದು ಮಾಡಿದ್ದಾರೆ, ಪ್ರೇಮು ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾಗಾದ್ರೆ ಇಲ್ಲಿ
ಇನ್ನು ಸೀರಿಯಲ್ ಶೂಟಿಂಗ್ ಅವರು ಹೊರಗಡೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಳಗಡೆ ಎಲ್ಲ ನಾವೇನು ಪರ್ಮಿಷನ್ ಕೊಡಲ್ಲ, ಹೊರಗಡೆ ಮಾಡ್ತಾರೆ.
ಕೊಡಲ್ಲ ಒಳಗಡೆ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಆ, ಶ್ರೀ ಸಾಮಾನ್ಯರಿಂದ ಸೆಲೆಬ್ರಿಟಿವರೆಗೂ ಎಲ್ಲರಿಗೂ ಈ ದೇವರದ ಅನುಗ್ರಹ ಬೇಕು.
ಎಲ್ರಿಗೂ ಶ್ರೀ ಸಾಮಾನ್ಯರೇ ಮುಖ್ಯ.
ಹಾ ಹಾ
ಪ್ರತಿದಿನ ಅನ್ನದಾನ ಇರುತ್ತೆ. ಸುಮಾರು ಜನ ಈ ಕ ಇದು ಮಾಡೋ ಬಡವರು ಅವರು ಇವರು ಸ್ಟೂಡೆಂಟ್ಸು, ಸ್ಕೂಲ್ ಕಾಲೇಜ್ ಪಕ್ಕದಲ್ಲೇ ಇದೆ, ಕಾಲೇಜವರು ದಿನ ಪ್ರತಿದಿನ ಊಟ, ಪ್ರತಿದಿನ ಊಟ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ.
ಹ್ಮ್ ಓ ಹ್ಞೂ ಹ್ಞೂ ದೇವಸ್ಥಾನದ ವತಿಯಿಂದ ಪ್ರತಿದಿನ ಇಲ್ಲಿ ಇರುತ್ತೆ. ಓ ಅಂದ್ರೆ ಬೆಳಿಗ್ಗೆ ಮಧ್ಯಾಹ್ನ ಇರತ್ತಾ ಅಥವಾ?
ಬೆಳಗ್ಗೆ ಪ್ರಸಾದ ಇರುತ್ತೆ, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಊಟ ಇರುತ್ತೆ, ಪ್ರತಿದಿನ ಊಟ ಇರುತ್ತೆ.
ಓ ಓಹೋ ಸರಿ ಗುರುಗಳ, ಇಲ್ಲಿಂದ ನಿಮ್ಮ ಮುಖಾಂತರ ನಮಗೆ ಎಲ್ರಿಗೂ ಆಶೀರ್ವಾದ ಸಿಗ್ಲಿ. ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ನೀವು?
ಎಲ್ ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ, ಸರ್ಕಲ್ ಮಾರಮ್ಮನ ಕೃಪೆ ಇರಲಿ.
ಹಾ
ಎಲ್ಲರೂ ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ ದೇವಸ್ಥಾನ ನೋಡಿ.
ಹೌದು, ಇಲ್ಲ ಈ ನಾವೇನು ಹೊಸದಾಗಿ ಆಹ್ವಾನಿಸ್ಬೇಕಾಗಿಲ್ಲ, ಯಾಕಂದ್ರೆ ಅಷ್ಟು ಇದು ಫೇಮಸ್ ಆಗಿರುವಂಥ ದೇವಸ್ಥಾನ.
ಹಾಂ, ಫೇಮಸ್ ಆಗಿ
ಆ, ಯ- ನಿಮ್ಮ ಮುಖಾಂತರ ನಮಗೂ ಆಶೀರ್ವಾದ ಸಿಕ್ಲಿ ಆ ತಾಯಿದು ಅಂತ ಕೇಳ್ಕೊಂತೀನಿ.
ಒಳ್ಳೆಯದಾಗಲಿ, ಧನ್ಯವಾದ.
ಧನ್ಯವಾದ. ನೋಡಿದ್ರಿ ಅಲ್ಲ sarkal maramma ದೇವಸ್ಥಾನದ ಮಹಿಮೆ. ನಾನು ಕೂಡ ಇಲ್ಲಿ ಆಶೀರ್ವಾದ ಪಡ್ಕೊಂಡಿದ್ದೀನಿ. ಈ ಮಲ್ಲೇಶ್ವರಂನಲ್ಲಿರುವಂತಹ ದೇವಸ್ಥಾನಗಳ ಸುತ್ತಾಟ ಮುಗೀತು. ಈಗ ಶಾಪ್ಗಳನ್ನ ಸುತ್ತುವಂಥದ್ದು, ಫುಡ್ ಹೆಂಗಿರುತ್ತೆ ಅಂತ ನೋಡುವಂಥ ಸರದಿ. ಇಲ್ಲಿ ತುಂಬ ನೋಡದೇ ಇರೋ ಎಷ್ಟೊಂದು ಜಾಗಗಳಿದಾವೆ, ಎಲ್ಲದನ್ನೂ ನಾನು ನಿಮಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. Let's go.